ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಕಡೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೌಸ್ ಆಸ್ ಪರ್ ವಾಸ್ತು, ವಾಸ್ತುವಿನ ಪ್ರಕಾರ ಮನೆ ಹೇಗಿದ್ರೆ ಚೆನ್ನ ಅಂತ ಅನ್ನೋದು. ಈಗಾಗಲೇ ನಾನು ಸಾಕಷ್ಟು ನಿಮಗೆ ಮಲಗುವ ಕೋಣೆಯ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಮತ್ತೊಂದು ಮಲಗುವ ಕೋಣೆ ಅಂತಂದ್ರೆ ಬೆಡ್ರೂಮ್. ಇದು ಎಲ್ಲಿದ್ದರೆ ಏನೇನು ಅದರ ಪರಿಣಾಮಗಳು, ಸತ್ಪರಿಣಾಮಗಳು, ದುಷ್ಪರಿಣಾಮಗಳು ಎರಡನ್ನು ಕೂಡ ಹೇಳ್ತಾ ಹೋಗ್ತಾ ಇರ್ತೀನಿ. ಯಾಕಾಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಇವತ್ತು ಮಾತಾಡುವಂಥದ್ದು ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಂತ, ಅಂದ್ರೆ ಪಶ್ಚಿಮ ನೈಋತ್ಯ ಅಂತ ಕರಿತೀವಿ ನಾವು. ವೆಸ್ಟ್ ಆಫ್ ಸೌತ್ ವೆಸ್ಟ್, ಪಶ್ಚಿಮ ನೈಋತ್ಯ. ಈ ಭಾಗದಲ್ಲಿ ಯಾರು ಮಲಗಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ರೆ ಫಸ್ಟ್ ತಿಳ್ಕೊಂಬೋಣ. ಯಾರು ಹೈಯರ್ ಎಜುಕೇಶನ್ ಅನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅಂತಂದ್ರೆ ಡಿಗ್ರಿ ಮುಗಿಸಿರ್ತಾರೆ. ಡಿಗ್ರಿ ಮುಗಿಸಾದ್ಮೇಲಿಂದ ಈಗ M S C, P H D ಈ ತರ ಹೈಯರ್ ಎಜುಕೇಶನ್ಸ್ ಅನ್ನ ಯಾರು ಮಾಡಬೇಕು ಅಂತ ಅನ್ಕೊಂಡಿರ್ತಾರಲ್ಲ ಅವರಿಗೆ ಈ ಭಾಗದಲ್ಲಿ ಮಲ್ಕೊಳ್ಳೋದ್ರಿಂದ ಮತ್ತು ಈ ಭಾಗದಲ್ಲಿ ಅಧ್ಯಯನ ಮಾಡೋದ್ರಿಂದ ಕೂಡ ಏನಾಗುತ್ತೆ ಅಂದ್ರೆ ಅವರಿಗೆ ತುಂಬಾ ಅಭಿವೃದ್ಧಿಯನ್ನ ಕಾಣ್ತಾರೆ. ಯಾಕೆ ಅಂತಂದ್ರೆ ಇದು ಸರಸ್ವತಿಯ ಜಾಗ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ಇದು ಎಜುಕೇಶನ್ ಅಂಡ್ ಸೇವಿಂಗ್ಸ್ ಅಂತ ಕೂಡ ಕರಿತೀವಿ. ಈ ಭಾಗದಲ್ಲಿ ನಮಗೆ ಹೈಯರ್ ಎಜುಕೇಶನ್ ಆಗುತ್ತೆ, ಹಾಗೆ ಸೇವಿಂಗ್ಸ್ ಅಂದ್ರೆ ಖರ್ಚು ವೆಚ್ಚಗಳನ್ನ ನಿಭಾಯಿಸಿ ಒಂದಷ್ಟು ಉಳಿಸುವಂತಹ, ಉಳಿಕೆ ಮಾಡುವಂಥದ್ದಕ್ಕೆ ಉತ್ತಮವಾದಂಥ ಸ್ಥಳ ಈ ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಂತ ಕರಿತೀವಿ ನಾವು. ಯಾಕಿದು ಅಂತಂದಾಗ ಒಂದು ಇಲ್ಲಿ ಎರಡು ದೇವತೆಗಳು ಬರುತ್ತವೆ. ಒಂದು ದ್ವಾರಿಕಾ ಅಂತ ತಂದ್ಬಿಟ್ಟು, ದ್ವಾರಿಕಾ ಅಂತಂದಾಗ ಈತ ಏನನ್ನ ಕೊಡ್ತಾನೆ ಅಂತಂದ್ರೆ ಆತ ಕೇಳೋ ಆತನಿಗೆ ಕೊಡುವಂತ ಒಂದು ಸ್ಪೆಸಿಫಿಕೇಶನ್ ಅಥವಾ ಒಂದು ಕೆಲಸ ಏನು ಅಂತಂದ್ರೆ, ಒಂದು is a door keeper and bonding ಅನ್ನ ಬೆಳೆಸುವಂತ. ಡೋರ್ ಕೀಪರ್ ಅಂತಂದಾಗ ಏನಾಗುತ್ತೆ, ಡೋರ್ ಕೀಪರ್ ಏನ್ ಕೆಲಸ ಮಾಡ್ತಾರೆ? ಒಬ್ಬ ವಾಚ್ಮನ್ ಇಟ್ಟಿರ್ತೀವಿ. ಆ ವಾಚ್ಮನ್ ಏನ್ ಮಾಡ್ತಾನೆ, ಯಾರು ಬಂದ್ರೆ ನಮಗೆ ಹಿತಕರವಾಗಿರುವಂತ ಒಳಗ್ ಬಿಡ್ತಾರೆ, ಹಿತ ಇಲ್ದಿರೋರನ್ನ ಅಲ್ಲಿಂದ ಆಚೆ ಕಳಿಸ್ತಾರೆ ಅಲ್ವಾ. ಒಬ್ಬ ಸೆಕ್ಯೂರಿಟಿ ಅದೇ ಮಾಡುವಂಥದ್ದು ಏನು, ನಮಗೆ ಬೇಕಾದವ್ರು ಮಾತ್ರ ಒಳಗೆ ಕಳಿಸ್ತಾರೆ. ನಮ್ಮ ವಿಚಾರಗಳನ್ನ ತಿಳ್ಕೊಂಡು ಏನು ಎಂಥದ್ದು ತಿಳ್ಕೊಂಡು ಇವ್ರನ್ನ ಒಳಗೆ ಬಿಡ್ಬೋದಾ ಬೇಡವಾ ಅಂತ ತಿಳ್ಕೊಂಡು ಏನ್ ಮಾಡ್ತಾರೆ, ನಮಗೆ ಅವ್ರ ಹಿತವನ್ನ ತರ್ತಾರೆ ಅಂದ್ರೆ ಒಳಗೆ ಬಿಡ್ತಾರೆ, ಅಹಿತವನ್ನ ತರ್ತಾರೆ ಅಂದ್ರೆ ಅಲ್ಲಿಂದ ಆಚೆ ಕಳಿಸ್ತಾರೆ. ಆ ರೀತಿ ದ್ವಾರಿಕಾನ್ ಅಂತ ಒಂದು ಎನರ್ಜಿ ಅಥವಾ ಒಂದು ದೇವತೆ ಈ ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಈ ಭಾಗದಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ ಅನವಶ್ಯಕವಾಗಿ ಖರ್ಚುಗಳನ್ನ ಮಾಡುವಂತಹ ಗುಣವನ್ನ ಕಡಿಮೆ ಮಾಡ್ಬಿಡುತ್ತೆ. ನೋಡಿ ಎಷ್ಟು ಸಿಂಬಾಲಿಕ್ ಆಗಿದೆ. ಮತ್ತೊಂದು ಬಾಂಡಿಂಗ್ ಅಂದ್ರೆ ಮನೆಯವರ ಜೊತೆ ಮತ್ತು ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಹಾಗೂ ತಮ್ಮ ಉಳಿತಾಯ ಮಾಡುವಂತಹ ಗುಣಗಳ ಬಗ್ಗೆ ಏನ್ ಮಾಡುತ್ತೆ, ಒಂದು ಬಾಂಡಿಂಗ್ ಅನ್ನು ಬೆಳೆಸ್ತಾ ಹೋಗ್ತಾ ಇರ್ತದೆ. ಹೀಗಾಗಿ ಈ ಭಾಗದಲ್ಲಿ ಹೈಯರ್ ಎಜುಕೇಶನ್ ಮಾಡುವಂಥವ್ರು, ಉಳಿತಾಯವನ್ನ ಮಾಡುವಂಥವ್ರು, ಹಾಗೇನೆ ಇಲ್ಲಿ ಮತ್ತಿನ್ಯಾರು ಮಲಗಿದ್ರೆ ಚೆನ್ನಾಗಿರುತ್ತೆ ಅಂತಾರೆ, ಯಾರು ಟ್ರೇಡಿಂಗ್ ಮಾಡ್ತಾ ಇರ್ತಾರಲ್ಲ, ಶೇರ್ಸು, ಡಿಬೆಂಚರ್ಸು ಇದನ್ನೆಲ್ಲ ಮಾಡ್ತಾ ಇರ್ತಾರಲ್ಲ, ಮ್ಯೂಚುವಲ್ ಫಂಡ್ಸು, ಇದನ್ನೆಲ್ಲ ಯಾರು ಈ ಬಿಸ್ನೆಸ್ಸಲ್ಲಿ ಇರ್ತಾರೋ ಅವ್ರು ಈ ಭಾಗದಲ್ಲಿ ಮಲಗೋದ್ರಿಂದ ಏನಾಗುತ್ತೆ, ಅವ್ರಿಗೆ ಒಳ್ಳೆ ಥಾಟ್ಸ್ಗಳು ಬರುತ್ತೆ, ತುಂಬ ಚೆನ್ನಾಗಿರೋಂಥದ್ದನ್ನ ಅವ್ರ ಶೇರ್ಸ್ಗಳನ್ನ ಪರ್ಚೇಸ್ ಮಾಡೋದು ಇದೆಲ್ಲನೂ ಕೂಡ ನಡೀತಾ ಇರುತ್ತೆ. ಮತ್ತೊಂದು ದೇವತೆ ಇಲ್ಲಿ ಯಾರು ಬರೋದು ಅಂತಂದ್ರೆ ಸುಗ್ರೀವ. ಸೊ ಸುಗ್ರೀವ ಅಂತಂತಂದ್ರೆ ಏನಾಗುತ್ತೆ ಅಂದ್ರೆ ರಿಸೆಪ್ಟಿವ್ ಪವರ್ ಇರುತ್ತೆ. ಏನ್ ಬಂದರೂ ಕೂಡ ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಂಥ ಕೆಪಾಸಿಟಿಯನ್ನ ಬೆಳೆಸ್ಕೊಡೋಂಥ ಸುಗ್ರೀವ. ಏನ್ ಹೇಳಿದ್ರು ಕೂಡ ಚಕ್ ಅಂತ ಕ್ಯಾಚ್ ಮಾಡ್ಕೊಳ್ತಾನೆ, ಅದನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದು, ಅದನ್ನ ಜ್ಞಾನದ ಹೊರಗೆ ಹಚ್ಚುವಂಥದ್ದು, ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಶಕ್ತಿಯನ್ನ ಕೊಡುವಂಥದ್ದು ಸುಗ್ರೀವ. ಸುಗ್ರೀವಾಜ್ಞೆ ಎಲ್ಲ ಕೇಳಿದೀವಲ್ವಾ? ಸುಗ್ರೀವಾಜ್ಞೆ ಒಂದ್ಸಲ ಬಂತಂದ್ರೆ ಮುಗೀತು, ಯಾರು ಏನು ಪ್ರಶ್ನೆನೇ ಮಾಡೋಂಗಿಲ್ಲ. ಯಾಕಂದ್ರೆ ಸುಗ್ರೀವಾಜ್ಞೆ ಅಂತಂದ್ರೆ ಎಲ್ಲರ ಹಿತವನ್ನ ಬಯಸಿ ಕೊಡುವಂತ ಒಂದು ಆಜ್ಞೆ ಅದು ಸುಗ್ರೀವಾಜ್ಞೆ. ಕೇಳಿದೀವಲ್ಲ ನಾವು, ಕೋರ್ಟಿಂದೆಲ್ಲ ಬರುತ್ತೆ ಸುಗ್ರೀವಾಜ್ಞೆ ಬಂದಿದೆ, ಹಾಗಾಗಿ ಯಾರು ಅದ್ರ ಬಗ್ಗೆ ಚಕಾರ ಎತ್ತಂಗಿಲ್ಲ, ಸುಮ್ಮನೆ ಪಾಲನೆ ಮಾಡ್ಬೇಕಾದ್ರೆ ಪಾಲನೆ ಮಾಡಬೇಕು. ಈ ರೀತಿ ಆ ಸುಗ್ರೀವ ಏನ್ ಮಾಡ್ತಾನೆ, ನಮಗೆ ಒಳ್ಳೆ ರಿಸೆಪ್ಟಿವ್ ಪವರ್ ಅನ್ನ ಕೊಟ್ಟು ಕಮಾಂಡಿಂಗ್ ನೇಚರ್ನ ಕೊಡ್ತಾನೆ. ನನ್ನ ಸಬ್ಜೆಕ್ಟ್ ಮೇಲೆ ನಂಗೊಂದು ಕಮಾಂಡ್ ಕೊಟ್ಬಿಡ್ತಾನೆ, ಅಂದ್ರೆ ನನ್ನ ಸಬ್ಜೆಕ್ಟ್ ಮೇಲೆ ನನಗೆ ಎಕ್ಸ್ಪರ್ಟೈಸ್ ಆಗುವಂಥ ಒಂದು ಕೆಪಾಸಿಟಿಯನ್ನು ಕೊಡ್ತಾನೆ. ಹಾಗಾಗಿ ಎರಡೂ ದೇವತೆಗಳು ಇಲ್ಲಿ ಇರುವಂಥವ್ರು ಇಬ್ಬರು ಉತ್ತಮರೇ. ಹಾಗಾಗಿ ನಮಗೆ ಹೈಯರ್ ಎಜುಕೇಶನ್ ಮಾಡುವಂಥವ್ರಿಗೆ ಮತ್ತು ಹಣವನ್ನ ಉಳಿತಾಯ ಮಾಡುವಂಥವ್ರಿಗೆ, ಹಾಗೇನೆ ಈ ಶೇರ್ಸು ಗೀರ್ಸು ಎಲ್ಲ ಮಾಡ್ತಾರಲ್ಲ ಅವ್ರಿಗೆಲ್ಲನೂ ಕೂಡ ಅತ್ಯುತ್ತಮವಾದಂಥ ಜಾಗ ಈ ವೆಸ್ಟ್ ಆಫ್ ಸೌತ್ ವೆಸ್ಟ್, ಪಶ್ಚಿಮ ನೈಋತ್ಯ ಭಾಗ. ಪ್ರಶ್ನೆ ಏನು ಅಂತಂದಾಗ ಕೇಳ್ತಾರೆ ಒಬ್ರು, ಸಾರ್ ಗುರುಗಳೇ ಎಲ್ಲಿ ಟೈಲರಿಂಗ್ ಮಿಷಿನ್ ಅನ್ನ ಇಡ್ಬೋದು ಅಂತಂತಾರೆ. ನೋಡಿ, ಟೈಲರಿಂಗ್ ಮಿಷಿನ್ ಅನ್ನ ಇಡುವಂಥದ್ದು ಸುಮಾರು ಜಾಗಗಳೇ ಬರುತ್ತೆ. ಏನು ಅಂತಂದ್ರೆ ನೀವು ಆ ಟೈಲರಿಂಗ್ ಮಿಷಿನ್ ಅನ್ನ ಇಟ್ಕೊಂಡು ಕೆಲಸ ಕಾರ್ಯವನ್ನ ಮಾಡ್ಕೊಂಡು ಅದರಲ್ಲಿ ಸಂಪಾದನೆ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಎರಡು ಜಾಗದಲ್ಲಿ ಇಡ್ಬೋದು. ಒಂದು ನಾರ್ತ್ ಆಫ್ ನಾರ್ತ್ ವೆಸ್ಟ್, ಅಂದ್ರೆ ಉತ್ತರ ವಾಯುವ್ಯದಲ್ಲಿ ಇಡ್ಬೋದು. ಉತ್ತರ ವಾಯುವ್ಯದಲ್ಲಿ ಇಡೋದ್ರಿಂದ ನಿಮ್ಮ ಕೆಲಸದ ಮೇಲೆ ಏನಾಗುತ್ತೆ, ಬೇರೆಯವ್ರಿಗೆ ಒಂದು ಆಸಕ್ತಿ ಬರುತ್ತೆ, ಒಂದು ಅಟ್ರಾಕ್ಷನ್ ಬರುತ್ತೆ. ಹೌದಪ್ಪ ಇವ್ರು ತುಂಬಾ ಚೆನ್ನಾಗಿ ಹೊಲ್ಕೊಡ್ತಾರೆ, ಹಾಗಾಗಿ ಬರೋಣ ಅಂತಂದು ಬರ್ತಾರೆ. ಎರಡನೇದು ನಾರ್ತಲ್ಲಿ ಇಟ್ಕೋಬೋದು. ಉತ್ತರದಲ್ಲಿ ಇಟ್ಕೊಂಡ್ರು ಕೂಡ ನಿಮ್ಗೆ ಏನಾಗುತ್ತೆ, ಹೆಚ್ಚಾಗಿ ನಿಮಗೆ ಬಿಸ್ನೆಸ್ ಅವಕಾಶಗಳು ಜಾಸ್ತಿ ಬರುತ್ತೆ, ಜಾಸ್ತಿ ಜಾಸ್ತಿ ಬಟ್ಟೆ ಹೊಲ್ಸ್ಕೊಳ್ಳೋರು ಬರುವಂಥವ್ರು ಜಾಸ್ತಿ ಆಗ್ತಾರೆ. ಹಾಗಾಗಿ ನೀವು ಉತ್ತರದಲ್ಲಾದ್ರೂ ಇಟ್ಕೋಬೋದು ಅಥವಾ ಉತ್ತರ ವಾಯುವ್ಯದಲ್ಲಿ ಇಟ್ಕೋಬೋದು. ಮತ್ತೊಂದು ವಿಶೇಷವಾಗಿ ನೀವೊಂದು ಹಾಬಿಗೋಸ್ಕರ ಮಾಡ್ತಾ ಇದ್ದೀನಿ, ಇಲ್ಲ ನನಗೋಸ್ಕರ ನಮ್ಮ ಬಂಧು ಬಳಗಗೋಸ್ಕರ ಮಾಡ್ತೀನಿ, ಇದನ್ನೇನು ನಾನು ವ್ಯಾಪಾರೀಕರಣ ಮಾಡ್ತಾ ಇಲ್ಲ ಅಂತ ಅನ್ನೋ ಥರ ಎಲ್ಲಿ ಇಟ್ಕೋಬೋದು? ಇದನ್ನ ಮತ್ತೊಂದು ವಿಶೇಷವಾದಂಥ ಸ್ಥಾನ ಆಗ್ನೇಯದಲ್ಲಿ ಇಡ್ಬೋದು, ಅಗ್ನಿಮೂಲೆಯಲ್ಲಿ ಇಟ್ಕೋಬೋದು. ಅಗ್ನಿಮೂಲೆಯಲ್ಲಿ ಇಟ್ಕೊಂಡು ಮಾಡ್ತು ಅಂತಂದ್ರೆ ನಿಮಗೆ ಸ್ಪೆಷಲಿ ಹೆಣ್ಮಕ್ಳು ಈ ಅಗ್ನಿಮೂಲೆಯಲ್ಲಿ ಇಟ್ಕೊಂಡು ಈ ಮಿಷಿನನ್ನು ಬಳಸ್ಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ನಾಲ್ಕನೇದು ಎಲ್ಲಿ ಕೊಡ್ಬೋದು ಅಂತ ಅನ್ನೋದಾದ್ರೆ ಮನೆಯ ಸೌತ್ ವೆಸ್ಟ್, ಅಂದರೆ ನೈಋತ್ಯ ಭಾಗದಲ್ಲಿ ಕೂಡ ಈ ಮಿಷಿನನ್ನು ಇಡಬೇಕು. ಯಾವುದೇ ಕಾರಣಕ್ಕೂ ಸೂಜಿ ಸೂಜಿ ಏನಿರುತ್ತಲ್ಲ, ಮಿಷಿನ್ ಸೂಜಿ ಬಂದಿರುತ್ತಲ್ಲ, ಅದನ್ನ ಖಾಲಿ ಬಿಟ್ಟಿರಬೇಡಿ. ಯಾವತ್ತೂ ಕೂಡ ಅದಕ್ಕೆ ದಾರವನ್ನ ಸಿಗಿಸಿಬಿಟ್ರಿ. ಅದು ದಾರ ನೀವು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಸೂಜಿ ಒಳಗಡೆ ಹೋಗಿರಲಿ, ಮೇಲ್ಗಡೆ ಇರುವಂಥದ್ದನ್ನ ಬಿಡಬೇಡಿ. ಓಕೆ, ಸೂಜಿ ಮಿಷಿನ್ ಒಳಗಡೆಗೆ ಹೋಗಿರ್ಬೇಕು, ಮೇಲ್ಗಡೆ ಇರೋ ರೀತಿಲಿ ನೋಡ್ಕೋಬೇಡಿ. ಯಾವತ್ತೂ ಕೂಡ ದಾರ ಇರಬೇಕು, ಖಾಲಿ ಸೂಜಿಯನ್ನ ಯಾವತ್ತೂ ಬಿಡಲೇಬೇಡಿ ಅದನ್ನು.
ಅದರ ಪರಿಣಾಮಗಳು ಏನೇನು ಅಂತ ಅಂದ್ಬಿಟ್ಟು ಬೇರೆ ಯಾವಾಗಾದ್ರೂ ಆದಾಗ ಹೇಳ್ತೀನಿ. ಬಟ್ ಇದು ನಿಮ್ಮ ಪ್ರಶ್ನೆಗೆ ಉತ್ತರ. ಮತ್ತೊಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ, ಕಾರಿಡಾರು ನನಗೆ ದಕ್ಷಿಣದಿಂದ ನೈಋತ್ಯಕ್ಕೆ ಇದೆ, ವಿತ್ ಪಿಲ್ಲರ್ಸ್ಗಳೆಲ್ಲ ಇದೆ, ಇದರಿಂದ ಏನಾದ್ರು ತೊಂದರೆ ಆಗತ್ತಾ ಅಂದ್ರೆ ಖಂಡಿತವಲ್ಲೂ ಏನೂ ತೊಂದರೆ ಆಗಲ್ಲ. ದಕ್ಷಿಣದಿಂದ ನೈಋತ್ಯ ಭಾಗಕ್ಕೆ ಹೋಗ್ತೀರಾ, ಏನು ತೊಂದರೆ ಏನಾಗೋದಿಲ್ಲ. ಏನು ಅದ್ರ ಬಗ್ಗೆ ನೀವು ಯೋಚನೆ ಮಾಡೋಂಥ ಅವಶ್ಯಕತೆನೇ ಏನಿಲ್ಲ, ಮಾಡ್ಕೊಳ್ಳಿ. ತೊಂದರೆಗಳಿದ್ರು ಹೇಳಿ, ಅದಕ್ಕೇನು ಪರಿಹಾರ ಮಾಡ್ಕೋಬೇಕು ಅಂತ ನಾನು ಕೂಡ ಸೂಚಿಸ್ತೀನಿ. ನನ್ನ ಮತ್ತೊಂದು ಚಾನಲ್ ಏನು ಅಂತಂದರೆ K J S Krish Jeevan Shala Samartha ಅಂತ ನೀವು ಯೂಟ್ಯೂಬಲ್ಲಿ ಹೊಡೆದ್ರೆ ಖಂಡಿತವಾಗ್ಲೂ ಬರುತ್ತೆ. ಸುಮಾರು ಎಪಿಸೋಡ್ಗಳನ್ನು ಅದರಲ್ಲಿ ಬಿಡ್ತಾ ಇದ್ದೀನಿ. ಅದರಲ್ಲಿ ಜೀವನದಲ್ಲಿ ಕೃಷ್ಣನ ತತ್ವಗಳನ್ನು, ಮಹತ್ವಗಳನ್ನು, ಕೃಷ್ಣನ ರೀತಿ ನೀತಿ ಪದ್ಧತಿಯ ಪಾಠಗಳನ್ನು, ಆಟಗಳನ್ನು, ಕಾಟಗಳನ್ನು, ಯಾವ ರೀತಿ ಕೃಷ್ಣ ನಮ್ಮ ಜೀವನದಲ್ಲಿ ಆಡ್ತಾರೆ ಮಾಡ್ತಾನೆ ಅನ್ನೋದನ್ನ ಇಡೀ ಪ್ರಪಂಚದಾದ್ಯಂತ ಕೃಷ್ಣನ ತತ್ವಗಳನ್ನು ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಅಳವಡಿಸ್ಕೊಂಡು ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತಾ ಇದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಸುಮ್ಮನೆ ಐದು ನಿಮಿಷ, ನಾಲ್ಕು ನಿಮಿಷ, ಮೂರು ನಿಮಿಷ ಈ ಥರದಲ್ಲಿ ಒಂದೊಂದು ಕೊಡ್ತಾ ಹೋಗ್ತಾ ಇದ್ದೀನಿ. ಒಂದೊಂದು ವಿಚಾರಗಳ ಬಗ್ಗೆ ವಿತಿನ್ ಫೈವ್ ಮಿನಿಟ್ಸ್ ಅಲ್ಲಿ ಮಾತಾಡಿ ಮುಗಿಸ್ತಾ ಇದ್ದೀನಿ. ಅದನ್ನು ನೋಡಿ ಜೀವನದಲ್ಲಿ ನೀವು ಅಂತ ಉತ್ತಮವಾದಂಥ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಜೀವನದಲ್ಲಿ ಪ್ರಗತಿಯನ್ನು ಕಾಣಿ ಅಂತ ಕೇಳ್ತಾ ಇದ್ದೀನಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.